ಎಲ್ಲರಿಗೂ ನಮಸ್ಕಾರಗಳು. ಶಬ್ದ ಮಾಲಿನ್ಯ ಪ್ರಬಂಧ. ಶಬ್ದ ಮಾಲಿನ್ಯ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ: ಶಬ್ದ ಮಾಲಿನ್ಯವು ಪರಿಸರ, ಮಾನವರು, ಪ್ರಾಣಿಗಳು ಮತ್ತು ಪಕ್ಷಿಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತಿದೆ. ಮಾನವರ ಮೇಲೆ ಅದರ ಆರೋಗ್ಯದ ಪರಿಣಾಮಗಳು ದೈಹಿಕ, ಮಾನಸಿಕ ಪರಿಣಾಮಗಳನ್ನು ಒಳಗೊಂಡಿವೆ. ನಿರಂತರ ಶಬ್ದ ಮಾಲಿನ್ಯಕ್ಕೆ ಒಳಗಾದಾಗ ಮನುಷ್ಯರು ಅಥವಾ ಪ್ರಾಣಿಗಳು ತೀವ್ರ ಆಘಾತದಿಂದ ಬಳಲಬಹುದು. ಕೆಲವೊಮ್ಮೆ ಗಂಭೀರ ದೈಹಿಕ ಮತ್ತು ಮಾನಸಿಕ ಅಡಚಣೆಗಳಿಗೆ ಕಾರಣವಾಗಬಹುದು. ವಿವರಣೆ: ಶಬ್ದ ಮಾಲಿನ್ಯವು ಈಗ ವಿಶೇಷವಾಗಿ ಜನನಿಬಿಡ ಸ್ಥಳಗಳಲ್ಲಿ ಪ್ರಮುಖ ಕಾಳಜಿಯಾಗಿದೆ ಮತ್ತು ಭಾರತದ ಮೆಟ್ರೋ ನಗರಗಳು ಇತ್ತೀಚಿನ ವಿದ್ಯಮಾನವಾಗಿದೆ ಮತ್ತು ಅದರಲ್ಲಿ ಪ್ರಭಾವಶಾಲಿಯಾಗಿದೆ. ಪರಿಸರದ ನೈಸರ್ಗಿಕ ದೇಹಗಳಿಗೆ ಹಾನಿ ಮಾಡುವ ಗಾಳಿ, ನೀರು ಮತ್ತು ಭೂಮಿಯಂಥ ಇತರ ರೀತಿಯ ಮಾಲಿನ್ಯದ ಬಗ್ಗೆ ನಾವು ತಿಳಿದಿರುವಾಗ ಶಬ್ದ ಮಾಲಿನ್ಯವು ತುಂಬ ಪ್ರಭಾವಶಾಲಿಯಾಗಿದೆ. ವಿಶ್ವದಾದ್ಯಂತ ಶಬ್ದ ಮಾಲಿನ್ಯಕ್ಕೆ ಮುಖ್ಯ ಕಾರಣ ಸಾರಿಗೆ ವ್ಯವಸ್ಥೆ ಎಂದರೆ ವಿವಿಧ ರೀತಿಯ ವಾಹನಗಳು ಸದ್ದು, ವಿಮಾನದ ಸದ್ದು ಹಾಗೂ ರೈಲುಗಳ ಸದ್ದು ಕೂಡ ಇದರಲ್ಲಿ ಸೇರಿರುತ್ತದೆ. ಶಬ್ದ ಮಾಲಿನ್ಯವು ಒಂದು ರೀತಿಯ ಮಾಲಿನ್ಯವಾಗಿದ್ದು ಇದು ಇತ್ತೀಚಿನ ದಿನಗಳಲ್ಲಿ ಮಾರಕವಾಗಿದೆ. ಶಬ್ದ ಮಾಲಿನ್ಯಕ್ಕೆ ಕಾರಣಗಳು ಮುಖ್ಯವಾಗಿ ವಾಹನಗಳು, ವಿಮಾನಗಳು, ಕೈಗಾರಿಕಾ ಯಂತ್ರಗಳು, ಧ್ವನಿವರ್ಧಕಗಳು, ಕ್ರ್ಯಾಕರ್ಗಳು ಇತ್ಯಾದಿಗಳಿಂದ ಉಂಟಾಗುವ ಹೆಚ್ಚುತ್ತಿರುವ ಶಬ್ದದಿಂದಾಗಿ ಶಬ್ದ ಮಾಲಿನ್ಯವು ಆತಂಕಕಾರಿ ವಿಷಯವಾಗಿದೆ. ಕೈಗಾರಿಕೀಕರಣ, ನಗರ ಪ್ರದೇಶಗಳು, ಅಸಮರ್ಪಕ ಯೋಜನೆ, ಸಾಮಾಜಿಕ ಘಟನೆಗಳು, ವಾಹನಗಳು ಮತ್ತು ಸಾರಿಗೆ, ನಿರ್ಮಾಣ ತಾಣಗಳು ಇವು ಶಬ್ದ ಮಾಲಿನ್ಯಕ್ಕೆ ಪ್ರಮುಖ ಕಾರಣಗಳಾಗಿವೆ. ಇನ್ನು ಶಬ್ದ ಮಾಲಿನ್ಯದಿಂದಾಗುವ ಪರಿಣಾಮಗಳು ಅಧಿಕ ರಕ್ತದೊತ್ತಡ, ಶ್ರವಣ ಅಸಾಮರ್ಥ್ಯ, ನಿದ್ರೆಯ ಅಸ್ವಸ್ಥತೆಗಳು, ಹೃದಯ ರಕ್ತನಾಳದ ಸಮಸ್ಯೆಗಳು. ಉಪಸಂಹಾರ: ಶಬ್ದವು ಶಕ್ತಿಯ ಒಂದು ರೂಪ ಎಂದರೆ ನಮಗೆ ತಿಳಿದಿದೆ. ಕೆಲವೊಮ್ಮೆ ಧ್ವನಿಯು ಕೇಳಲು ಹಿತವಾಗಿರುತ್ತದೆ ಮತ್ತು ಕೆಲವೊಮ್ಮೆ ಕೇಳಲು ಜೋರಾಗಿ ಇರುತ್ತದೆ. WHO ಪ್ರಕಾರ ಶಬ್ದ ಮಾಲಿನ್ಯ 65 ಡಿಬಿಗಿಂತ ಹೆಚ್ಚಿನ ಶಬ್ದವಾಗಿದೆ ಎಂದು ಮತ್ತು ಇದು ಮಾನವ ಹಾಗೂ ಪ್ರಾಣಿಗಳ ಮೇಲೆ ಶಬ್ದವು ತೀವ್ರ ಪರಿಣಾಮ ಉಂಟು ಮಾಡಿದರೆ ಅದಕ್ಕೆ ಶಬ್ದ ಮಾಲಿನ್ಯ ಎನ್ನುವರು. ಅತಿಯಾದ ಶಬ್ದದಿಂದ ದೂರ ಇರಬೇಕು ಹಾಗೂ ನಾವೆಲ್ಲರೂ ಆರೋಗ್ಯವಾಗಿ ಇರಬಹುದು. ನಿಮಗೂ ಕೂಡ ಶಬ್ದ ಮಾಲಿನ್ಯ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.